ಒಂದು ಸ್ಥಿತಿ ಇತ್ತ? ನೀವು ಚಿಕ್ಕವರಿದ್ದಾಗ, ನೀವು 7-8 ವರ್ಷ ಅಥವಾ ಚಿಕ್ಕ ಚಿಕ್ಕ ಮಕ್ಕಳಾಗಿದ್ದಾಗ ಇಂತಹ ಸ್ಥಿತಿಯನ್ನು ನೀವು ನೋಡಿದ್ರ? ಭೂಮಿಯಲ್ಲಿರ್ತಕ್ಕಂತಹ ತ್ಯಾವಾಂಶವನ್ನು ಹಿಡಿದಿಟ್ಟುಕೊಂತಹ ಒಂದು ಗುಣ ಮರಳಿಗಿದೆ. ಆ ಮರಳನ್ನ ನಾವು ದೋಚುತ್ತಾ ದೋಚುತ್ತಾ ಹೋದ್ರೆ, ಮರಳು ಖಾಲಿ ಆದ್ರೆ ತ್ಯಾವಾಂಶ ಎಲ್ಲಿಂದ ಬರುತ್ತೆ? ಎಲ್ಲಿ ನೀವು ನೀರನ್ನು ಹುಡುಕಕ್ಕೆ ಸಾಧ್ಯ? ನಮಗೆ ದೂರಾಲೋಚನೆ ಇಲ್ಲ, ಮುಂದಿನ ಪೀಳಿಗೆ ಬಗ್ಗೆ ನಮಗೆ ಚಿಂತನೆ ಇಲ್ಲ. ತಾತ್ಕಾಲಿಕ ಸುಖಕ್ಕೋಸ್ಕರ ಭೂಮಿಯನ್ನು ಬರಡು ಮಾಡ್ತಾ ಇದ್ದೇವೆ. ಇದನ್ನ ನಾವು ಯೋಚನೆ ಮಾಡಬೇಕಾದಂಥದ್ದು. ಕ್ಷಣ ಕಾಲಕ್ಕೋಸ್ಕರ ನಾನು ನನ್ನ ಸುಖಕ್ಕೋಸ್ಕರ ನನ್ನ ಒಂದು ಸಂಪತ್ತಿಗೆ ಇಡೀ ಮುಂದೆ ಬರ್ತಕ್ಕಂಥ ಮನುಕುಲವನ್ನ ನಾಶ ಮಾಡ್ತಿದ್ದೀವಿ ಅಂದ್ರೆ ಅಂತಹ ವ್ಯವಸ್ಥೆಗೆ ಧಿಕ್ಕಾರ ಹೇಳ್ಬೇಕಾಗುತ್ತೆ. ಯಾರೇ ಆಗ್ಲಿ ಎಲ್ಲರ ಕರ್ತವ್ಯ ಇದು. ಕೇವಲ ಕಾನೂನಿನಿಂದ ಇಂತಹ ದಂಧೆಗಳನ್ನು ನಿಲ್ಸಕ್ಕಾಗಲ್ಲ. ಪ್ರತಿಯೊಬ್ಬ ನಾಗರಿಕರು ನಿಮ್ಮ ಮಕ್ಕಳ, ನಿಮ್ಮ ಮೊಮ್ಮಕ್ಕಳ ಮುಂದಿನ ಭವಿಷ್ಯವನ್ನು ನೀವು ಕಾಪಾಡಬೇಕು ಅಂದ್ರೆ ನೀವು ಪಣ ತೊಡಬೇಕು. ಭೂಮಿಯ ರಕ್ಷಣೆಯನ್ನು ಮಾಡಬೇಕಾದಂಥದ್ದು ಪ್ರತಿಯೊಬ್ಬ ಭಾರತದಲ್ಲಿ ಈ ಪ್ರಪಂಚದಲ್ಲಿ ಹುಟ್ಟಿರ್ತಕ್ಕಂಥ ಎಲ್ಲ ಮನುಷ್ಯನ ಮೇಲೂ ಇದೆ. ಬಟ್ ಅಧಿಕಾರಿಗಳನ್ನ ನಾವು ದೂಷಣೆ ಮಾಡೋದಲ್ಲ, ನಾವು ಮೊದಲು ನಮ್ಮ ತನವನ್ನ ಬದಲು ಮಾಡ್ಕೋಬೇಕು. ಎಷ್ಟು ಜನ ನಾವು ಆತ್ಮಾವಲೋಕನೆ ಮಾಡ್ಕೊತಿದೀವಿ, ನಾನು ಮಾಡೋದು ಒಳ್ಳೇದಾ ಸರಿನಾ, ಸರಿಯಾ ತಪ್ಪ? ಗಿಡ ಕಡಿದ್ರೆ ನೆಟ್ಟಿಲ್ಲ, 10 ಕಡಿದ್ರೆ ಒಂದೊಂದು ನನ್ಗನುಕೂಲ ಆಗ್ಬೇಕು, ಸ್ವಾರ್ಥಕ್ಕೋಸ್ಕರ ನೆಟ್ಟಿರೋದು, ಸಾರ್ವಜನಿಕ ಉದ್ದೇಶಕ್ಕೋಸ್ಕರ. ನಿಮ್ಮ ಹೊಲ ಬಿಟ್ಟು ಬೇರೆ ಹೊಲದಾಗ ನೆಟ್ಟಿದ್ದೀರಾ, ಮತ್ತೆ ಸ್ವಾರ್ಥ ಅಂದ್ರೆ ನಾನು ಮಕ್ಕಳು ಆ ಸಂತೋಷನ ಅನುಭವಿಸ್ಬೇಕು, ಆ ಸಂಪತ್ತನ್ನ ಅನುಭವಿಸ್ಬೇಕು, ಬೇರೆಯವ್ರಿಗೆ ಅಧಿಕಾರ ಇಲ್ಲ ಅಂದ್ರೆ ನನ್ನಲ್ಲಿ ಸ್ವಾರ್ಥ. ಒಂದು ಗಿಡ ಉಟ್ಕೊಂಡು ನನ್ನ ಮೊಮ್ಮಕ್ಳಿನ ಮುಂದೆ ಚೆನ್ನಾಗಿರ್ತಾರೆ. ಇವತ್ತು ಮಾವಿನ ಗಿಡ 10 ನೆಟ್ಟಿದ್ದೀನಿ, ಇನ್ನು 10 ವರ್ಷಕ್ಕೆ ಫಲ ಬರ್ತವೆ. 10 ವರ್ಷ ಆದ್ಮೇಲೆ ನನ್ ಕಳೆದಾದ್ಮೇಲೆ ನನ್ನ ಮೊಮ್ಮಗ ಅವನ ಮಗ.